ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to our YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅದೇ ರೀತಿ ತುಂಬ ಜನ ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು, ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ. ಆ ಸಬ್ಸ್ಕ್ರೈಬ್ ಮಾಡದೆ ಹೋದರೂ ಆಗುತ್ತೆ. ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಬೆನ್ನಿಂದೆ ಚೂರಿ ಹಾಕೋ ಕೆಲಸ ತುಂಬ ಜನ ಮಾಡ್ತಾಯಿದ್ದೀರ. ಅದರಲ್ಲೂ ನಮ್ಮ ಕಮ್ಯುನಿಟೀಲಿ ಇರೋವಂಥವರೇ ತುಂಬ ಜನ ಮಾಡ್ತಾಯಿದ್ದೀರ. ತುಂಬ ತಪ್ಪು ಇದು, ಮಾಡಬಾರ್ದು ಯಾರು ಕೂಡ. ತುಂಬ ಇದು ಒಂದು ನೋವಿನ ಸಂಗತಿ. ಯಾಕೆಂದರೆ ಒಂದೊಂದು ಸಬ್ಸ್ಕ್ರೈಬ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮಾಡಿ ಯಾಕೆ ಅದನ್ನು ಅನ್ಸ್ಕ್ರೈಬ್ ಮಾಡೋ ಅಂಥದ್ದು? ನೀವು ಮಾಡಲೇಬೇಡಿ ಅಲ್ವಾ? ನಮ್ಮ ಹತ್ರ ಸಪೋರ್ಟ್ ಕೇಳ್ತೀರಾ, ಮಾಡ್ಕೋತೀರಾ. ನೆಕ್ಸ್ಟ್ ಅದನ್ನು ಆಲ್ರೆಡಿ ಹಿಂದೆನೇ ನಾವು ಮಾಡಿ ಸಪೋರ್ಟ್ ಮಾಡಿ, ಒಂದು ಕಾಮೆಂಟ್ ಹಾಕಿ, ಲೈಕ್ ಮಾಡಿ ಎಲ್ಲ ಮಾಡಿರ್ತೀವಿ. ಅದು ಜೀನಿಯನಾಗಿ ಮಾಡ್ತಾಯಿದ್ದೀವಿ ನಾವು. ಅದರಲ್ಲೂ ತುಂಬ ಬೆಳೆದಿರೋರೇ ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ. ಬೇಡಿ ಸರ್, ಈ ಥರ ಹೊಟ್ಟೆ ಉರಿ ಯಾರು ಇಟ್ಕೋಬೇಡಿ ದಯವಿಟ್ಟು. ತುಂಬ ಜನ ಆ ಥರ ಮಾಡ್ತಾಯಿದ್ದೀರಾ, ಅನ್ಜೀನಿಯನಾಗಿ ಮಾಡ್ತಾಯಿದ್ದೀರಾ. ಜೀನಿಯಸ್ಸಾಗಿ ಮಾಡಿ, ಏನೇ ಸಪೋರ್ಟ್ ಮಾಡೋದಾದ್ರೆ ಜೀನಿಯನಾಗಿ ಮಾಡಿ, ಈ ರೀತಿ ಮಾಡಬೇಡಿ ಯಾರು ಕೂಡ. ಸಬ್ಸ್ಕ್ರೈಬ್ ಮಾಡೋದಾದರೆ ನಿಮ್ಗೆ ಇಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ಮಾಡಿಬಿಟ್ಟು ಯಾಕೆ ಅನ್ಸಬ್ಸ್ಕ್ರೈಬ್ ಮಾಡೋ ಅಂಥದ್ದು? ನಮ್ಮ ಹತ್ರ ಮಾಡಿಸ್ಕೊಳ್ಳೋಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ತೀರಾ, ಮಾಡಿಬಿಟ್ಟು ಮಾಡಿ ಬದ ಸಪೋರ್ಟ್ ಮಾಡಿ ಮಾಡಿ ಅಂತ ಹೇಳಿ ಮಾಡಿಸ್ಕೊಬಿಟ್ಟು ಹಿಂದೆನೇ ಅನ್ಸಬ್ಸ್ಕ್ರೈಬ್ ಮಾಡೋ ಅಂಥದ್ದು ಏನಿದೆ? ಹಾಂ, ಬೆಳೆದು ಬಿಡ್ತಾರೆ ಅಂತನಾ? ಯಾರೂ ಯಾರಿಂದನೂ ಬೆಳೆಯೋದಿಲ್ಲ. ದಯವಿಟ್ಟು ಒಂದು ತಿಳ್ಕೊಳ್ಳಿ, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಯಾರು ಸಬ್ಸ್ಕ್ರೈಬ್ ನಿಮಗೆ ಇಷ್ಟ ಇಲ್ಲ ಅಂದರೆ ಬಲವಂತವಾಗಿ ಮಾಡೋಕ್ಕೆ ಹೋಗಬೇಡಿ. ಯಾರೋ ನಿಮ್ಮನ್ನು ಕೈ ಹಿಡಿದು ಕಾಲು ಹಿಡಿದು ಯಾರೂ ಕೇಳ್ಕೊತಾ ಇಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇರೋದು, ಯಾರಿಗೆ ನೋವು ಬೇಜಾರಾದರೂ ಪರವಾಗಿಲ್ಲ ಅಂತಲೇ ನಾನು ಈ ವಿಡಿಯೋ ಬಂದು ನಿಮಗೆ ಹೇಳ್ತಾ ಇರೋಂಥದ್ದು. ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಏನಕ್ಕೆ ಮಾಡ್ತೀರಾ ಕೆಲಸ? ಮಾಡಲಿ ಬಿಡಿ. ಸೊ ನಿಮ್ಗೆ ಇಷ್ಟ ಆದರೆ ಈ ಮಾತು ನಿಮಗೆ ಬೇಜಾರಾಗಿದ್ದರೆ ಪರವಾಗಿಲ್ಲ, ಬಟ್ ಆದರೆ ಇದೇ ಸತ್ಯ. ಸೊ ಹಾಗಾಗಿ ಹೇಳ್ತಾ ಇರೋಂಥದ್ದು, ಯಾರಿಗೇ ಆಗಲಿ, ತುಂಬ ಜನಕ್ಕೆ ಅದೇ ರೀತಿ ಮಾಡ್ತಾಯಿದ್ದೀರ. ನನಗೆ ಒಬ್ಬನಿಗೆ ಅಂತ ಏನಿಲ್ಲ, ಎಲ್ರಿಗೂ ಅದೇ ರೀತಿ ಮಾಡ್ತಾಯಿದ್ದೀರಾ. ಕಮ್ಯುನಿಟಿಲಿರೋರು ಮಾಡಬೇಡಿ ಯಾರಿಗೂ ಆ ಥರ, ದಯವಿಟ್ಟು. Thank you so much.